ಸಿನಿಮಾಗೆ ಬರೋರಿಗೆ ಕಮ್ಯುನಿಕೇಶನ್ ಸ್ಕಿಲ್ ತುಂಬಾ ಮುಖ್ಯ ಪ್ರಿಯಾಂಕಾ ಉಪೇಂದ್ರ ಪ್ಲೆಮಿಂಗೋ ಸೆಲೆಬ್ರಿಟಿ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಿಡುಗಡೆ ಎರಡ್ ಸಾವಿರದ ಹದಿಮೂರರಲ್ಲಿ ಚಿತ್ರನಟ ಮಾಡೆಲ್ ಧವನ್ ಸೋಹಾ ಅವರು ಚಿತ್ರರಂಗಕ್ಕೆ ಬರಬೇಕೆನ್ನುವವರಿಗೆ ಸೂಕ್ತ ತರಬೇತಿ ನೀಡಲೆಂದು ಫ್ಲೆಮಿಂಗೋ ಸೆಲೆಬ್ರಿಟೀಸ್ ಫಿಲಂ ಇನ್ಸ್ಟಿಟ್ಯೂಟ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು ಈವರೆಗೆ ನೂರಾರು ಸಿನಿಮಾಸಕ್ತರು ಇಲ್ಲಿ ತರಬೇತಿ ಪಡೆದು ಸಿನಿಮಾ ಟಿವಿ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಧವನ್ ಸೋಹಾ ಅವರು ತಮ್ಮ ಫ್ಲೆಮಿಂಗೋ ಸಂಸ್ಥೆಯ ವಾರ್ಷಿಕೋತ್ಸವ ಹಾಗೂ ನೂತನ ಕ್ಯಾಲೆಂಡರ್ ಬಿಡುಗಡೆಯ ಸಂದರ್ಭದಲ್ಲಿ ಚಿತ್ರರಂಗದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡುತ್ತಾ ಬಂದಿದ್ದಾರೆ ಅದೇ ರೀತಿ ಫ್ಲೆಮಿಂಗೋ ಸೆಲೆಬ್ರಿಟಿ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ತೈದರ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಕನ್ನಡದ ಹಿರಿಯ ನಟಿ ಪ್ರಿಯಾಂಕಾ ಉಪೇಂದ್ರ ಅವರಿಗೆ ಸಾಧಕ ನಟಿ ಪ್ರಶಸ್ತಿ ಹಾಗೂ ನಟಿ ಐಶ್ವರ್ಯ ಸಿಂಧೋಕಿ ಅವರಿಗೆ ಸಸ್ಪೆನ್ಷನ್ ಲಿಸ್ಟಾರ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಸಂಸ್ಥೆಯ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಗೌರವ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಪ್ರಿಯಾಂಕಾ ಉಪೇಂದ್ರ ಮಮ್ಮಿ ಚಿತ್ರದಲ್ಲಿ ಐಶ್ವರ್ಯ ಅವರು ನನ್ನ ತಂಗಿಯಾಗಿ ನಟಿಸಿದ್ದರು ಧವನ್ ಸೋಹ ಅವರು ನಮ್ಮನ್ನು ಗುರುತಿಸಿ ಈ ವರ್ಷದ ಅವಾರ್ಡ್ ನೀಡಿ ಗೌರವಿಸಿದ್ದಾರೆ ಇಲ್ಲಿ ಬಂದಿರುವ ಎಲ್ಲ ಮಕ್ಕಳನ್ನು ನೋಡಿ ತುಂಬಾ ಖುಷಿಯಾಯಿತು ನಮ್ಮ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ ಪುಟ್ಟ ಮಕ್ಕಳಿಗೆ ಈ ರೀತಿ ತರಬೇತಿ ಕೊಡಿಸಿದಾಗ ಅವರಿಗೆ ಮುಂದೆ ಅದು ತುಂಬಾ ಸಹಾಯ ಆಗುತ್ತೆ ಬರೀ ಸಿನಿಮಾ ಅಂತಲ್ಲ ಟಿವಿ ಶೋ ಸ್ಟೇಜ್ ಶೋ ಎಲ್ಲೇ ಆಗಿರಲಿ ಜನರ ಮುಂದೆ ಮಾತನಾಡಲು ಒಂದು ಕಾನ್ಫಿಡೆನ್ಸ್ ಬರುತ್ತದೆ ಈ ಹಿಂದೆ ನಾನು ಕೂಡ ಮಾತನಾಡಲು ಹಿಂಜರಿಯುತ್ತಿದೆ ಈಗ ಓಪನ್ ಅಪ್ ಆಗಿದ್ದೇನೆ ಯಾವುದೇ ಪ್ರೊಫೆಷನ್ನಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ ತುಂಬಾ ಮುಖ್ಯ ಅದಕ್ಕೆ ನೀವೊಂದು ಜಾಗ ಕೊಟ್ಟಿದ್ದೀರಿ ಪ್ಲಾಟ್ಫಾರ್ಮ್ ಕಲ್ಪಿಸುತ್ತಿದ್ದೀರಿ ಇಲ್ಲಿಗೆ ಬರುವವರಿಗೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ರೂಲ್ಸ್ ಬಹಳಷ್ಟು ಜನರಿಗೆ ಗೊತ್ತಿರಲ್ಲ ಅವರಿಗೆ ಕಾಸ್ಟ್ಯೂಮ್ಸ್ ವರ್ಕ್ ಅವರ ಬಗ್ಗೆ ಹೇಳಿಕೊಡಿ ಚಿಕ್ಕ ಮಕ್ಕಳಿಗೆ ಎಜುಕೇಶನ್ ತುಂಬಾ ಮುಖ್ಯ ಇದು ಕೂಡ ಒಂದು ಭಾಗ ಅವರು ಎರಡನ್ನ ಜೊತೆಗೆ ಕಲಿಯಬೇಕು ಎಂದು ಮಕ್ಕಳು ಹಾಗೂ ಪೋಷಕರಿಗೆ ಸಲಹೆ ನೀಡಿದರು ಎಲ್ಲರಿಗೆ ಮಕರ ಸಂಕ್ರಾಂತಿಗೆ ಹಬ್ಬದ ಹಾರ್ದಿಕ ಶುಭಾಶಯಗಳು ಫಿಲಿಮಿಂಗ್ ಆಫ್ ಸೆಲೆಬ್ರಿಟೀಸ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಫಾರ್ ದಿಸ್ ಬ್ಯೂಟಿಫುಲ್ ಆನರ್ ಯಾಕಂದ್ರೆ ಖಂಡಿತ ಈ ತರ ಪ್ರಶಸ್ತಿ ಸಿಕ್ಕಿದಾಗ ನಮ್ಗೆ ಏನೋ ಪ್ರೋತ್ಸಾಹ ಸಿಗತ್ತೆ ಏನೋ ಹೆಚ್ಚಾಗಿ ಒಳ್ಳೆ ಕೆಲಸಗಳು ಮಾಡಬೇಕಂತ ಒಂದು ಅನಿಸುತ್ತೆ ಸೊ ಥ್ಯಾಂಕ್ ಯು ಸೊ ಮಚ್ ಫಾರ್ ದ್ಯಾಟ್ ಆ್ಯಂಡ್ ಎಸ್ಪೆಷಲಿ ಹ್ಯಾಪಿ ಟು ಸಿ ಐಶ್ವರ್ಯಾ ಇನ್ ಪರ್ಸನ್ ವಸ್ ಥ್ಯಾಂಕ್ ಯು ಬಿಕಾಸ್ ತುಂಬ ದಿಸದ ನಂತರ ಸಿಕ್ಕಿದ್ರು ನನಗೆ ನನ್ನ ಲಿಟಲ್ ಸಿಸ್ಟರ್ ಥರ ಅಂಡ್ ವಿ ವರ್ಕ್ ಟುಗೆದರ್ ಎನ್ ಮಮ್ಮಿ ಅಂಡ್ ತುಂಬಾ ಖುಷಿ ಆಯಿತು ಅವ್ರನ್ನ ನೋಡಿ ಅಂಡ್ ಶೀ ಈಸ್ ಬಿಂಗ್ ಸೋ ವೆಲ್ ಸೋ ಮೋರ್ ಪವರ್ ಟು ಯು ಏನೋ ಹೆಚ್ಚಾಗಿ ಒಳ್ಳೆ ಒಳ್ಳೆ ಕೆಲಸ ಸಗಳ ಮಾಡಿ ಆ್ಯಂಡ್ ಗಾಡ್ ಬ್ಲೆಸ್ ಯು ಆ್ಯಂಡ್ ಹಾಗೆಲ್ಲ ಪುಟಾಣಿಗಳು ಇಲ್ಲಿ ಯಾರ್ಯಾರು ಫಿಲ್ಮ್ ಮೇಕಿಂಗ್ ಕಲಿತಿದ್ದಾರೆ ಫಿಲ್ಮ್ ಬಗ್ಗೆ ಕಲಿತಿದ್ದಾರೆ ಆ್ಯಕ್ಟಿಂಗ್ ಕಲಿತಿದ್ದಾರೆ ಅವ್ರಿಗೆ ಆಲ್ ದ ಬೆಸ್ಟ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಜರ್ನಿಗೆ ಅಲಾಂಗ್ ವಿತ್ ಫಿಲ್ಮ್ ಮೇಕಿಂಗ್ ನೀವು ಆಲ್ಸೋ ಫಿಲ್ಮ್ ಎಲ್ಲ ಆಸ್ಪೆಕ್ಟ್ಸು ನಾವು ನೀವು ತಿಳಿಸ್ಕೊಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡಿದೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಆಗಲಿ ಈವನ್ ಈವನ್ ಮೆಂಟಲ್ ಹೆಲ್ತ್ ಬಗ್ಗೆ ನೀವು ಹೇಳ್ಕೊಡ್ಬೇಕು ಕೂಡ ಬಿಕಾಸ್ ಇತ್ತೀಚೆಗೆ ಯು ನೋ ದೇ ಆರ್ ಸೊ ಮೆನಿ ಥಿಂಗ್ಸ್ ಹ್ಯಾಪನಿಂಗ್ ಸೊ ದೋಸ್ ಆರ್ ಆಲ್ ಆಸ್ಪೆಕ್ಟ್ಸ್ ದ್ಯಾಟ್ ಕಮ್ಮಿಂಗ್ ಟು ದಿಸ್ ದಿಸ್ ಎಜುಕೇಷನ್ ಸೊ ಅದನ್ನ ನೀವು ಹೇಳ್ಕೊಡಿ ನಿಮ್ಮ ಮೇಲೆ ನಂಗೆ ತುಂಬ ಕಾನ್ಫಿಡೆನ್ಸ್ ಇದೆ ನೀವು ನೋಡಿದ ತಕ್ಷಣ ನೀವು ತುಂಬ ಖುಷಿ ಖುಷಿಯಾಗಿ ಪಾಸಿಟಿವ್ ಆಗಿದ್ದೀರಾ ಬಿಕಾಸ್ ದಿಸ್ ಇಸ್ ಅ ವೆರಿ ವಾಲಿಟೈಲ್ ಪ್ಲೇಸ್ ಸೊ ತುಂಬ ಮೆಂಟಲ್ ಸ್ಟ್ರೆಂತ್ ಕೂಡ ಬೇಕು ಐ ಥಿಂಕ್ ನೀವು ಇದರ ಜೊತೆಲಿ ಒಂದು ಯೋಗ ಕ್ಲಾಸಸ್ ಇನ್ಕಾಪರೇಟ್ ಮಾಡಿ ಐ ತಿಂಕ್ ಯು ನೋ ಯೋಗ ಫೋಕಸ್ ಮೆಡಿಟೇಷನ್ ಇಟ್ಸ್ ಆಲ್ ಅ ಪಾರ್ಟ್ ಆಫ್ ಫಿಲ್ಮ್ ಮೇಕಿಂಗ್ ಹೌದು ನಿಜವಾಗ್ಲೂ ಮಕ್ಕಳಿಗೆ ಒಂದು ಫೋಕಸ್ ಬರುತ್ತೆ ಒಂದು ಅದು ತುಂಬ ಇಂಪಾರ್ಟೆಂಟ್ ಇವತ್ತಕ್ಕೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ತುಂಬ ಖುಷಿ ಆಯಿತು ನಿಮ್ಮೆಲ್ಲರಿಗೆ ನೋಡಿ ಸೊ ಫ್ಲೆಮಿಂಗೋ ಸೆಲೆಕ್ಟಿಕ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿಯಿಂದ ಸ್ಯಾಂಡರ್ವುಡ್ ಸ್ಟಾರ್ ನೈಟ್ ಅನ್ನೋ ಅವಾರ್ಡ್ ಫಂಕ್ಷನ್ ಕಳೆದ ವರ್ಷ ಮಾಡೋಕ್ಕಾಗಿರಲಿಲ್ಲ ಈಗ ಸಾಧಕ ನಟಿ ಪ್ರಶಸ್ತಿ ಟೂ ಥೌಸಂಡ್ ಟ್ವೆಂಟಿ ಫೈವ್ನ ನಮ್ಮ ಪ್ರಿಯಾಂಕಾ ಉಪೇಂದ್ರ ಮಾಮ್ಗೆ ಕೊಡ್ತಾ ಇರೋದು ನಮ್ಮ ಸಂಸ್ಥೆಗೆ ನಮಗೆ ಬಹಳ ಹೆಮ್ಮೆ ಇದೆ ಸೊ ಹಾಗೆ ಸೆನ್ಸೇಷನಲ್ ಸ್ಟಾರ್ ಅವಾರ್ಡ್ನ ಟೂ ತೌಸಂಡ್ ಟ್ವೆಂಟಿ ಫೈವ್ ಅವಾರ್ಡ್ನ ನಮ್ಮ ಐಶ್ವರ್ಯ ಶಿಂದೋಗಿ ಮಾಮ್ಗೆ ಕೊಡ್ತಾ ಇರೋದು ನಮ್ಗೆ ಬಹಳ ಹೆಮ್ಮೆ ಇದೆ ಥ್ಯಾಂಕ್ ಯು ಎಲ್ಲಗೂ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ದೇವ್ರ ಒಳ್ಳೇದು ಮಾಡಲಿಲ್ಲ ಫ್ಲೆಮಿಂಗೊ ಅಕಾಡೆಮಿಗೆ ಬಂದಿದ್ದೀನಿ ಧವನ್ ಅವ್ರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅಗೇನ್ ನನ್ನ ಸೆನ್ಸೇಷನಲ್ ಸ್ಟಾರ್ ಅಂತ ಗುರುತಿಸಿ ಈ ಒಂದು ಬ್ಯೂಟಿಫುಲ್ ಅವಾರ್ಡ್ನ ನನಗೆ ಕೊಟ್ಟಿದ್ದಾರೆ ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ಒಳ್ಳೆ ವರ್ಷ ಅಂತಲೇ ಹೇಳ್ಬೋದು ಆಲ್ರೆಡಿ ಸೆನ್ಸೇಷನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಥ್ಯಾಂಕ್ಸ್ ಟು ಧವನ್ ಥ್ಯಾಂಕ್ಸ್ ಟು ಫ್ಲೆಮಿಂಗೊ ಅಕಾಡೆಮಿ ಆ್ಯಂಡ್ ಪ್ರಿಯಾಂಕಾ ಮ್ಯಾಮ್ನ ನೋಡಿ ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಮೆಮರೀಸ್ ಎಲ್ಲ ವಾಪಸ್ ಬರ್ತಾ ಇದೆ ಮಮ್ಮಿ ಸಿನಿಮಾದಲ್ಲಿ ಇನ್ನು ಹೊಸ ಮೆಮರೀಸ್ ನ ಕ್ರಿಯೇಟ್ ಮಾಡ್ಕೊಳ್ಳುವಂತ ಟೈಮು ಅವ್ರ ಜೊತೆಗೆ ಇನ್ನೊಂದ್ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಚಾನ್ಸ್ ಕೊಟ್ಟರೆ ಖಂಡಿತ ಖಂಡಿತ ಇನ್ನೊಂದ್ ಸಿನಿಮಾ ಮಾಡಿದ್ರೆ ಇನ್ನೊಂದಷ್ಟು ಮೆಮರೀಸ್ ಕ್ರಿಯೇಟ್ ಮಾಡ್ಕೊಬೋದು ಖಂಡಿತ ಬಟ್ ಇವತ್ತು ಮಕ್ಳನ್ನೆಲ್ಲ ನೋಡ್ತಾರೆ ತುಂಬ ತುಂಬಾ ಖುಷಿ ಆಗುತ್ತೆ ಯಾಕೆಂದರೆ ಈ ಥರ ಒಂದು ಆಪರ್ಚುನಿಟಿ ನಮ್ಗಳಿಗೆ ಸಿಕ್ಕಿರಲಿಲ್ಲ ಬಿಕಾಸ್ ನಾವು ಸ್ಕೂಲಲ್ಲಿದ್ದಾಗ ನಮಗೆ ಆ ಒಂದು ಗೋಲ್ ಅನ್ ಅಂದರೆ ಡ್ರೀಮ್ಸ್ ಇತ್ತು ಬಟ್ ಆ ಒಂದು ಓಕೆ ನಾವು ಆ್ಯಕ್ಟ್ರೇ ಆಗಬೇಕು ಅಥವಾ ಈ ಫೀಲ್ಡಲ್ಲಿ ಮೂವ್ ಮಾಡಬೇಕು ಅಂತ ನನಗೆ ಐಡಿಯಾನೇ ಇರಲಿಲ್ಲ ಡಿಗ್ರಿಗೆ ಬರೋವರೆಗೂ ನನಗೆ ಐಡಿಯಾ ಇರಲಿಲ್ಲ ಸಿನಿಮಾ ಸ್ಟಾರ್ಟ್ ಮಾಡಿ ಒಂದು ಎರಡು ಮೂರು ಸಿನಿಮಾ ಆದಮೇಲೆ ಈ ಕರಿಯರ್ನ ನಾನು ಸೀರಿಯಸ್ ಆಗಿ ತೊಗೊಂಡಿದ್ದು ಬಟ್ ಯಾರು ಗೈಡ್ ಮಾಡೋಕ್ಕಂತ ನನಗೆ ಇನ್ಸ್ಟಿಟ್ಯೂಟ್ ಆಗಲಿ ಅಥವಾ ಅಕಾಡೆಮಿ ಆಗಲಿ ಆ ಥರದ್ದು ಆ ಥರ ಯಾವುದೂ ಆಪರ್ಚುನಿಟಿ ನನಗೆ ಸಿಕ್ಕಿಲ್ಲ ಬಟ್ ನನಗೆ ಗೈಡೆನ್ಸ್ ಅಂತ ಇದ್ದಿದ್ದೇ ನನ್ನ ಜೊತೆಗೆ ಕೆಲಸ ಮಾಡಿದ ಒಂದು ದಿಗ್ಗಜ್ ಇರ್ಬೋದು ಡೈರೆಕ್ಟರ್ಸ್ ಇರ್ಬೋದು ಶಿವಮಣಿ ಸರ್ ಅಂಡ್ ಪ್ರಿಯಾಂಕಾ ಮ್ಯಾಮ್ ಇರ್ಬೋದು ಆ್ಯಂಡ್ ದುನಿಯಾ ದುನಿಯಾ ವಿಜಯ್ ಅವರು ತುಂಬಾ ಗೈಡ್ ಮಾಡಿ ನನಗೆ ಎಲ್ಲ ಕೆಲಸವನ್ನ ಆನ್ ದ ಗೋ ಹೇಳಿಕೊಟ್ಟಿದ್ದು ಸೊ ಇವತ್ತಿಲ್ಲಿ ಇದ್ದೀನಿ ಅಂದರೆ ಇವರೆಲ್ಲಾನೇ ಇವರೆಲ್ಲರೂ ಕಾರಣ ನಾನು ಹಿಂದೆ ನಿಂತು ಹೇಳ್ಕೊಟ್ಟಿರೋದು ನನಗೆ